ದೀಪ ಪಾಠಶಾಲೆ ಇದೆ ನಮ್ಮದು. ಅದು ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನ ಕಟ್ಟಿಸಿದ್ದಾರೆ ಹೊಸದಾಗಿ, ಮಂಜುನಾಥ್ ಅಂತ, ಮಂಜು ಅಂತೇನೋ ಅವರು ಎಕ್ಸ್ ಮೆಂಬರು. ಯಾವಾಗಂದರೆ ಯಾವಾಗ ಹಾಕ್ತಾರೆ, ಎಷ್ಟು ಜೋರಾಗಿ ಹಾಕ್ತಾರೆ ಅಂತಂದರೆ ನಾನು ಸಹಿಸಿ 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 ಒಂದು ವರ್ಷದಿಂದ ಸಹಿಸ್ತಾ ಇದ್ದೀನಿ. ಒಂದು 2-3 ಸಾರಿ ಹೇಳಿದೆ ಅವ್ರಿಗೆ, ಓದ್ಕೊಳ್ಳೋಕೆ ತೊಂದರೆ ಆಗುತ್ತೆ, ಬೆಳಗ್ಗೆ ಅಷ್ಟು ಪ್ರಶಾಂತವಾಗಿರೋ ಟೈಮಲ್ಲಿ ಮೈಕ್ ಹಾಕ್ತೀರಿ ಜೋರಾಗಿ, 8-9 ಗಂಟೆವರೆಗೂ ಮೈಕ್ ಹಾಕ್ತೀರಿ, 5 ಗಂಟೆಯಿಂದ ಭಾಳ ತೊಂದರೆ ಆಗುತ್ತೆ, ಮಕ್ಕಳೆಲ್ಲ ಓದ್ಕೊಳ್ಳೋರಿದ್ದಾರೆ, ದಯಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ದೆ ಅವ್ರಿಗೆ. 2 ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಕೇಳಿರಲಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಜೋರಾಗಿ ಹಾಕಿದ್ರು, ಹೋಗಿ ಹೇಳೋಣ ಅಂತಂದ್ಬಿಟ್ಟು ಹೋಗಿ ಹೇಳಿದೆ ನಾನು. ಅದಕ್ಕೆ ಅವರು ನೀವೇ ಅವನು ಇಲ್ಲಿ ಬಂದು ಕೇಳೋದಕ್ಕೆ ಅಂತಂದ್ಬಿಟ್ಟು ಹೊಡೆದಾಟಕ್ಕೆ ಶುರು ಮಾಡಿದರು. ನನ್ನ ಮಗನೂ ಇದ್ದ, ನನ್ನ ಮಗ ಮತ್ತು ನಮ್ಮನ್ನು ಅವ್ರ ಅಣ್ಣ ತಮ್ಮಂದರು ಸೇರಿಕೊಂಡು, ಅವ್ರ ತಮ್ಮ ಯಾರೋ ಸುಬ್ಬು ಅಂತ, ಈ ಮಂಜು ಅಂತ ಬಂದರು. ಅಷ್ಟರೊಳಗೆ ಆ ಊರಿನವರೆಲ್ಲ ಬಂದು ಬಿಡಿಸಿದ್ರು. ಆಮೇಲೆ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ತಿರುಗಿನೂ ಅವ್ರು ಹಿಂಗೆ ಹೆಂಗಿರ್ತೀರಿ ನೀವು, ನಿಮ್ಮ ಮಗನ್ನ ಇಲ್ಲಿಂದ ಖಾಲಿ ಮಾಡಿಸ್ಬೇಕು, ಸಂಜೆ ಒಳಗೆ ಇನ್ನು ಅರ್ಧ ಗಂಟೆ ಇರೋಂಗಿಲ್ಲ ಅಂತ ಮತ್ತೆ ಜಗಳಕ್ಕೆ ಬಂದಿದ್ದರು. ಅಷ್ಟರೊಳಗೆ ಪೊಲೀಸರು ಬಂದರು, ಕಂಟ್ರೋಲ್ ಆಯಿತು, ಅವರೆಲ್ಲ ಹೊರಟೋಗಿದ್ದರು. ಇದಿಷ್ಟು ನಡೆದಿರೋದು
ಸರ್, ಏನು ಕಣ್ಣೆಲ್ಲ ತುಂಬ
ಆಗಿದೆ. ಅದು ಗೊತ್ತಾಗುತ್ತೆ ಈಗ ಏನು ಹೇಳ್ತಾರೆ ಅಂತ, ವಿಷನ್ ಇರುತ್ತಾ ಇಲ್ವಾ ಅದೆಲ್ಲ ಆಮೇಲೆ ಹೇಳ್ತಾರೆ ಅನಿಸುತ್ತೆ. ಈಗ ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ದೀನಿ, ಗೊತ್ತಾಗುತ್ತೆ.
ಅದೇ ಟೆಸ್ಟ್ ಮಾಡಿದ್ಮೇಲೆ
ಈಗಂತೂ ಪೇಯ್ನ್ ಇದೆ, ಉಗಿದ್ರೆ ಬ್ಲಡ್ ಬರುತ್ತೆ, ಇದಿದೆ, ಸ್ಟೇನ್ ಇದೆ, ಪೇಯ್ನ್ ಇದೆ. ಆಮೇಲೆ ನನ್ನ ಸ್ವಲ್ಪ ವಿಷನ್ನು ಬ್ಲರ್ ಆಗಿಬಿಟ್ಟಿದೆ, ಬ್ಲ್ಯಾಕ್ ಆಗಿಬಿಟ್ಟಿದೆ ಇದ್ರದ್ದು, ಈ ಕಣ್ಣು ಇದಿಷ್ಟು ಆಗಿರೋದು.
ಸರ್, ಈಗ ಮೈಸೆಟ್ ಸೌಂಡ್ಗೋಸ್ಕರನೇ ಈ ಗಲಾಟೆ ಆಗಿದೆ.
ಹೌದು, ನಾನು ಹೇಳಿ ಹೇಳಿ ಸಾಕಾಯಿತು, ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮಕ್ಕಳು ಓದ್ತಾರೆ, 5 ಗಂಟೆಯಿಂದ 9 ಗಂಟೆವರೆಗೂ ಆಗ್ತಾರೆ, ಸಿಕ್ಕಾಪಟ್ಟೆ ಆಗುತ್ತೆ.
ಸರ್, ತುಂಬಾ ಡಿಸ್ಟರ್ಬೆನ್ಸ್.
ನಾನು ಎಷ್ಟು ಸಾರಿ ರಿಕ್ವೆಸ್ಟ್ ಮಾಡಿದ್ದು, 2-3 ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಕೊನೆಗೆ ನಾನು ಹೋಗಿದ್ದು ರಿಕ್ವೆಸ್ಟ್ ಮಾಡ್ಕೊಳ್ಳೋಕ್ಕೆ, ನೀನು ಯಾವನು ಅಂತ ಅಂದ್ಕೊಂಡು ನಮ್ಮಿಷ್ಟ ನಾವು ಹಾಕ್ಕೊಳ್ತೀವಿ ಅಂತ ಅನ್ನೋ ಥರಕ್ಕೆ ದುಮ್ಮಕ್ಕಿ ಮೇಲೆ ಈ ಥರ ಆಗಿದೆ. ಅರ್ಥ ಮಾಡ್ಕೊಂಡು.
KOLAR ಪಾಪರಾಜನಹಳ್ಳಿ ಬೆಟ್ಟದ ಮೇಲೆ ಬುಡ್ಡಿ ದೀಪ ಸಾಂಸ್ಕೃತಿಕ ಕೇಂದ್ರ ಏನು ಸ್ಥಾಪಿಸ್ಕೊಂಡು ಅಲ್ಲಿದ್ದಾರೆ. ಅಲ್ಲಿ ಪಕ್ಕದ ಅದೇ ಗ್ರಾಮಸ್ಥರು ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಸೌಂಡ್ ವಿಪರೀತವಾಗಿ ಸೌಂಡ್ ಕೊಟ್ಟು ಮೈಕ್ ಸೆಟ್ ಹಾಕ್ಕೊಂಡಿದ್ರು. ಆಗ ಕೋಟಿಗಾನಹಳ್ಳಿ ರಾಮಣ್ಣವರು ಸೌಂಡ್ ಕಡಿಮೆ ಮಾಡಿ ಅಂತ ಕೇಳೋದಕ್ಕೆ ಹೋಗಿದ್ದಾಗ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾರು? ಮಂಜುನಾಥ ಮತ್ತು ಭೈರಪ್ಪ, ಅವರ ತಮ್ಮ ಸುಬ್ಬು ಮತ್ತು ಇದು ಅಲ್ಲಿರೋ ಹುಡುಗರು ಸುಮಾರು ಜನ ಸೇರಿಕೊಂಡು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವ್ರ ತಂದೆನ ಬಿಡ್ಸೋದಕ್ಕೆ ಹೋಗಿದ್ದಾಗ ಮಗನ ಮೇಲೂ ಹಲ್ಲೆ ಮಾಡಿದ್ದಾರೆ. ಮಗನಿಗೂ ಕಾಲು ಇದಾಗಿದೆ, ಮಗ ಕೂಡ ಇಲ್ಲೇ ಚಿಕಿತ್ಸೆ ಪಡಿತಾ ಇದ್ದಾನೆ. ರಾಮಣ್ಣವ್ರಿಗೂ ಗಂಭೀರವಾದ ಗಾಯಗಳಾಗಿದೆ. ಕಣ್ಣು ಅಲ್ಲಿ ರಕ್ತ ಬ್ಲೀಡ್ ಆಗ್ತಾದೆ, ಮತ್ತು ಕಣ್ಣು ಊತ ಬಂದು ಕಣ್ಣೊಳಗಡೆ ಬಬಲ್ ರೀತಿಯಲ್ಲೆಲ್ಲ ಇದಾಗಿದೆ. ಅಷ್ಟು ಇದರಲ್ಲಿ ಒಂದು ಕಣ್ಣನ್ನೇ ದೃಷ್ಟಿ ನಾಶಪಡಿಸಂಗೆ ಹೊಡೆದಿದ್ದಾರೆ. ಮತ್ತು ಹೊಡೆದ ನಂತರ ನಾವೆಲ್ಲ ಅಲ್ಲಿಂದ ಫೋನ್ ಬಂತು. ಅಲ್ಲಿ ಹೋಗೋಷ್ಟೊತ್ತಿಗೆ ಮತ್ತೆ ಮಂಜುನಾಥ ಮೆಂಬರ್ ಮುನಿಯಪ್ಪ, ತೇರಳ್ಳಿ ಮೆಂಬರ್ ಮುನಿಯಪ್ಪ, ಭೈರಪ್ಪ ಮತ್ತು ಸುಮಾರು ಒಂದು 20-30 ಜನ ಬಂದ್ಬಿಟ್ಟಿದ್ದೆ. ನಮ್ಮ ಎದುರುಗಡೆನೆ ಇಲ್ಲಿರಬಾರ್ದು, ಸಂಜೆ ಅಷ್ಟೊತ್ತಿಗೆ ನೀವು ಖಾಲಿ ಮಾಡಬೇಕು ಅಂತಂದ್ಬಿಟ್ಟು ಬೆದರಿಕೆಗಳೊಡ್ಡಿ ಇದು ಮಾಡಿದ್ರು. ಆಮೇಲೆ ಇದನ್ನು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಹೋದಾಗ ನನ್ನ ಮೊಬೈಲ್ನು ಸಹ ಕಿತ್ಕೊಂಡಿದ್ರು. ಆಮೇಲೆ ಪೊಲೀಸವ್ರು ಬಂದ ನಂತರ ನನಗೆ ಅವ್ರ ಹತ್ರಿಂದ ಮೊಬೈಲು ಭೈರಪ್ಪ ಅಂತೇನು ಹೊಡೆದ ಕಿತ್ಕೊಂಡಿದ್ದ ನನ್ನ ಹತ್ರ ಆ ಮೊಬೈಲ್ನ ಆಮೇಲೆ ಪೊಲೀಸವರು ಕೊಡಿಸ್ಕೊಟ್ಟಿದ್ದಾರೆ.
ಆ ಧ್ವನಿವರ್ಧಕ ವಿಚಾರಕ್ಕೆ ಅವ್ರು ಇದು ಮಾಡಿದ್ದಾರೆ. ಓದ್ಕೊಳ್ಳೋದಕ್ಕೆ ಇದೆಲ್ಲ ತೊಂದರೆ ಆಗ್ತದೆ, ಸೌಂಡ್ ಕಡಿಮೆ ಮಾಡಿ ಅಂತಂದಾಗ ಇವರು ಅವ್ರನ್ನ ಹಿಡ್ಕೊಂಡು ಹೊಡೆದಿದ್ದಾರೆ.